ಅದಕ್ಕೆ ರಿಸ್ಕ್ ತಗೊಳ್ಳೋದು ಬೇಡ. ಇಲ್ಲಿಂದ ಯೂ ಟರ್ನ್ ತಗೊಂಡು ಸೀದಾ ರೂಮಿಗೆ ಹೋಗಿ ಪಾಚ್ಕೊಳ್ಳೋದಷ್ಟೇ. ಟೈಮ್ ವೇಸ್ಟ್ ಮಾಡೋದು ಬೇಡ. ಇವತ್ತು ನೈಟ್ ಫುಲ್ ರೈಡ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಫುಲ್ ಜೋಶಲ್ಲಿದ್ದೀನಿ ಇವತ್ತು. ಸೊ ಇನ್ಯಾಕೆ ಟೈಮ್ ವೇಸ್ಟ್ ಮಾಡೋದು? Start the ride. Hi, hello ಸ್ನೇಹಿತರೆ, welcome back to another video, guys. ಇವತ್ತು ನೈಟ್ ರೈಡ್ ಮಾಡೋಣ ಅನ್ಕೊಂಡಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಿಮ್ಮ ಹತ್ರ ಕೇಳ್ಕೊಳ್ಳೋದಷ್ಟೇ, ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ನಿಮಗೆಲ್ಲ ರಾಗಿಗುಡ ಫ್ಲೈಓವರ್ ಗೊತ್ತಿದೆ ಅನ್ಕೊಂತೀನಿ. ಸೊ ಲೈಟಿಂಗ್ಸ್ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅದಕ್ಕೆ ಈ ರೋಡ್ನ ನಾವು ಇವತ್ತು ಸೆಲೆಕ್ಟ್ ಮಾಡ್ಕೊಂಡಿದ್ದು ನೈಟ್ ಟೈಮ್ ರೈಡ್ ಮಾಡಕ್ಕೆ. ಮತ್ತೆ ತುಂಬಾ ದಿವಸ ಆಯ್ತು ವಿಡಿಯೋ ಮಾಡಿ. ಟೈಮ್ ವೇಸ್ಟ್ ಮಾಡೋದು ಬೇಡ. ಇವತ್ತು ನೈಟ್ ಫುಲ್ ರೈಡ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಫುಲ್ ಜೋಶಲ್ಲಿದ್ದೀನಿ ಇವತ್ತು.
अभी मजा आएगा ना भिड़ू।
ಸೊ ನಮಗೆ ಇವತ್ತು ಟ್ರಾಫಿಕ್ ಸಿಗದೆ ಇದ್ರೆ ಸಾಕು. ಮತ್ತೆ ಇನ್ನೊಂದು ವಿಷಯ ಹೇಳೋದು ಮತ್ತೆ, ನನ್ನ ಇನ್ಸ್ಟಾಗ್ರಾಮ್ ಐಡಿ ಕೂಡ chetu_poojary2.2 ಅಂತಾನೆ ಇದೆ. ಅಲ್ಲೂ ಹೋಗಿ ಫಾಲೋ ಮಾಡ್ಕೊಳ್ಳಿ. ಸೊ ಇನ್ಯಾಕೆ ಟೈಮ್ ವೇಸ್ಟ್ ಮಾಡೋದು? Start the ride.
Roll up sleeves and 24 kids smiling, my sweat eyes. Commas in the Serena. Dream with the same body and ring up back and letters on the streets speak of trouble. Trouble, trouble, trouble. Don't go flexing, boy, you get trouble. Oh, bad boy, messing with that boom, boom. Oh, bad boy, riding on that boom, boom. Oh, bad boy, bad boy, bad boy, bad boy. Oh, bad boy, messing with that boom, boom. Oh, bad boy, riding on that boom, boom. Oh, bad boy, bad boy, bad boy, bad boy.
A few moments later.
So guys, video start ಮಾಡುವಾಗಲೇ ಅಂದಿದ್ದೆ ರಾಗಿಗುಡ ಫ್ಲೈಓವರ್ ಮೇಲೆ ಲೈಟಿಂಗ್ಸ್ ಚೆನ್ನಾಗಿರುತ್ತೆ ಅಂತ. ನೀವೆಲ್ಲ ಜಾತ್ರೆಯಲ್ಲಿ ಹಾಕಿರೋ ಸೀರಿಯಲ್ ಸೆಟ್ ಇರುತ್ತಲ್ಲ, ಆ ಲೈಟಿಂಗ್ಸ್ ಅನ್ಕೋಬೇಡಿ. ಸೊ ಇಲ್ಲೇನ್ ಕಾಣಿಸ್ತಿದೆ ಅಲ್ವಾ, ಇದೇ ಲೈಟಿಂಗ್ಸ್. ಈ ವಿಡಿಯೋಲಿ ನಿಮ್ಗೆ ಈ ಲೈಟಿಂಗ್ಸ್ ಚೆನ್ನಾಗಿ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ, ನನಗ್ ಮಾತ್ರ ಲೈವ್ ಅಲ್ಲಿ ಗಾಡಿ ಓಡಿಸ್ಕೊಂಡ್ಬಂದು ಸಖತ್ತಾಗಿತ್ತು. ನೀವು ಒಂದ್ಸಲ ರೈಡ್ ಮಾಡಿ ನೋಡಿ, ಅದು ಮಳೆಗಾಲದಲ್ಲಿ ಈ ತರ ಲೈಟಿಂಗ್ಸ್ ಇರೋ ಜಾಗದಲ್ಲಿ ಮಳೆ ಬಂದು ನಿಂತಿರ್ಬೇಕು, ಅವಾಗ ರೈಡ್ ಮಾಡಿ ನೋಡಿ. ಸೊ ಬೇರೆಯವರೆಲ್ಲ ವಿಡಿಯೋ ಮಾಡಿ ಹೇಳ್ತಾ ಇರ್ತಾರೆ, ಜೋಗ ಫಾಲ್ಸಿಗೆ ಹೋಗೋಣ ಗಾಡಿ ತಗೊಂಡು, ವ್ಯೂ ಚೆನ್ನಾಗಿರುತ್ತೆ, ಮತ್ತೆ ಚಿಕ್ಕಮಂಗ್ಳೂರ್ ಸೈಡ್ ಹೋಗೋಣ, ಅಲ್ಲೂ ವ್ಯೂ ಚೆನ್ನಾಗಿರುತ್ತೆ. ಅದೆಲ್ಲ ಬೇಡ ಸ್ವಾಮಿ, ನಿಮ್ಮೂರಲ್ಲೇ ನಿಮ್ಮೂರ್ ರಸ್ತೆಗಳಲ್ಲೇ ಮಳೆ ಬಂದು ನಿಂತಾದ್ಮೇಲೆ, ಅದು ನೈಟ್ ಒಂದು 6 ಗಂಟೆಯಿಂದ 7, 7:30, 8 ಗಂಟೆ ಆ ಟೈಮಲ್ಲಿ ಗಾಡಿ ಓಡಿಸಿ ನೋಡಿ ಯಾವ ತರ ಫೀಲ್ ಆಗುತ್ತೆ ಅಂತ. ಅದರಲ್ಲೂ ಹಳ್ಳಿ ಸೈಡ್ ಇವಾಗ ಕೇಳೋದೇ ಬೇಡ, ಆ ತರ ವ್ಯೂ ಇರುತ್ತೆ. ನಾನು ಒಬ್ಬ ಹಳ್ಳಿ ಹುಡುಗನೇ, ಅದಕ್ಕೆ ಹೇಳ್ತಾ ಇದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಈ ತರ ರೈಡ್ನ. ಯಾವ್ದಕ್ಕೂ ಪೆಟ್ರೋಲ್ನ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡೋಗಿ, ಯಾಕಂದ್ರೆ ಆಟೋಮೆಟಿಕ್ ಆಗಿ ನಿಮ್ಗೆ ಅನ್ನಿಸ್ತಾ ಇರುತ್ತೆ, ಇನ್ನೂ ಹೋಗೋಣ, ಇನ್ನೂ ಹೋಗೋಣ, ಇನ್ನೂ ರೈಡ್ ಮಾಡೋಣ ಅಂತ. ಸೊ ಅದಕ್ಕಾಗಿ.
ಸೊ ಇವತ್ತು ಟ್ರಾಫಿಕ್ ಜಾಸ್ತಿ ಐತೆ, ಅದಕ್ಕೆ ಇಲ್ಲಿಂದ ರಿಟರ್ನ್ ಹೋಗೋಣ ಅನ್ಕೊಂಡಿದೀನಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಇಲ್ಲಿಂದ ಮುಂದೆ ಇನ್ನೂ ಹೋದ್ರೆ ರಾತ್ರಿ 2 ಗಂಟೆ ಆಗುತ್ತೆ, ಅದಕ್ಕೆ ರಿಸ್ಕ್ ತಗೊಳ್ಳೋದು ಬೇಡ. ಇಲ್ಲಿಂದ ಯೂ ಟರ್ನ್ ತಗೊಂಡು ಸೀದಾ ರೂಮಿಗೆ ಹೋಗಿ ಪಾಚ್ಕೊಳ್ಳೋದಷ್ಟೇ. ಮತ್ತೆ ವಿಷಯಕ್ಕೆ ಬರೋದಾದ್ರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರ್ಯಾರೆಲ್ಲ ನೋಡ್ತಿದ್ದೀರಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಂಗೆ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.